ಕಗ್ಗಲೀಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕೆಎಸ್ ಪರ್ವೀಸ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಬೆಳಗ್ಗೆ ಲಯನ್ಸ್ ಕ್ಲಬ್ ಸೋಮೇಶ್ವರಪುರ ಡಿಸ್ಟ್ರಿಕ್ಟ್ ಅವರಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಲವು ಜನರು ಬಂದು ರಕ್ತದಾನ ಮಾಡಿದರು. ಸುತ್ತಮುತ್ತಲಿನ ಗಣ್ಯರು ಹಾಗೂ ಕಗ್ಗಲೀಪುರ ಕ್ಷೇತ್ರದ ಸಾಮಾನ್ಯ ಜನರು ಆಗಮಿಸಿ ಪರ್ವೀಸ್ ರವರಿಗೆ ಶುಭ ಕೋರಿ ಹಾರೈಸಿದ್ದಾರೆ.
ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ, ಸೇನೆಯ ನಿಲ್ಲಿಸೋ ಧೈರ್ಯದ ರಭಸ, ಲಾಲಿಗೆ ಸೋಲುವ ಮಗುವ ಮನಸ. ಶಾಂತಿಯ ಮಂತ್ರವ ಹೇಳ್ತಾನೆ, ಊರಿಗೆ ನೆರಳಾಗಿ ಇರುತ್ತಾನೆ. ಶತಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ. ಚಿನ್ನಕ್ಕೂ ನಾಚಿಕೆ ತರುತ್ತಾನೆ, ವಜ್ರದ ವರ್ಚಸ್ಸಿವನೇನೆ, ನಂಬಿಕೆಗಿನ್ನೊಂದು ಹೆಸರೇನೆ.
ಪರ್ಮಿ ಸಾಹೇಬ್ರು ಕೆಲವ್ರಿಗೆ, ನನಗೇನು ಐದು ಜನ ಅಣ್ದಿರಿದ್ದಾರೆ, ನಾಳೆಗೆ ಹೋಗಿ ಕುಂಕುಮ ತಗೊಂಡು ಸೀರೆ ಉಟ್ಕೊಬತ್ತೀನಿ. ಕೆಲವ್ರಿಗೆ ಪಾಪ ಯಾರೂ ಇಲ್ಲ, ಕಣ್ಣಲ್ಲಿ ನೀರು ಹಾಕ್ತಾರೆ ನಮಗಿಲ್ಲ ಅಂತ. ಎಲ್ಲರಿಗೂ ಒಡ್ಬಿಡ್ತಾರೆ, ಯಪ್ಪ ಸೀರೆ ಜಾಕೆಟು ಬಳೆ ತಾಂಬಲ ಎಲ್ಲ ಕೊಟ್ಟವ್ರೆ. ಭಗವಂತ ಅವ್ರಿಗೆ ಆಯುಷ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ ಸ್ವಾಮಿ. ಸೊ ದೇವ್ರ ಹತ್ರ ಬೇಡ್ಕೋತೀನಿ. ಎಲ್ಲ ಬ ನಂಗೆ ಓಟ್ ಪಿಂಚಿನ ಎಲ್ಲ ಮಾಡಿಸ್ಕೊಟ್ಟವ್ರೆ, ಅವರೇ ಎಲ್ಲ ಮಾಡವ್ರೆ, ಒಳ್ಳೇದು ಮಾಡವ್ರೆ ಮಗನೇ. ಯಾಕೆ ಹಾಂ ಕೊಡ್ತಾರೆ ಕೊಡ್ತಾರೆ. ಒಡಹುಟ್ಗಿಂತ ಹೆಚ್ಚಾಗಿ ನಮಗೆಲ್ಲ ಕೊಡ್ತಾವ್ರೆ, ಬಡವರು ಬಗ್ಗರಿಗೆ ಸಹಕಾರ ಪರ್ಮಿ ಸಾಹೇಬ್ರು. ದೇವ್ರು ಅವ್ರಿಗೆ ಆಯುಷ ಆರೋಗ್ಯ ಅವ್ರ ಮಕ್ಕಳಿಗೆಲ್ಲ ಒಳ್ಳೇದು ಮಾಡಿ. ಅಣ್ಣ ತಂಗ್ರ ಮೇಲೆ ಹಾಂ ಹೇಳ್ತೀನಿ. ತವರೂರು ಕಳಿಸಿ ನನ್ನ ಮರಿಬೇಡ ಅಣ್ಣಯ್ಯ, ತಾಯಿ ಇಲ್ಲದ ತಬ್ಬಲಿ ನಾನಯ್ಯ ಅಣ್ಣಯ್ಯ. ನಾ.
ಅವ್ರ ಬಗ್ಗೆ ಹೇಳೋಕ್ಕೆ ತುಂಬ ಇದೆ ಮೇಡಮ್, ತುಂಬ ಅಷ್ಟೆಲ್ಲ ಹೇಳೋಕ್ಕಾಗಲ್ಲ, ಸ್ವಲ್ಪ ಹೇಳ್ಬೋದು ಅಷ್ಟೇನೆ. ತುಂಬ ಕಷ್ಟದಲ್ಲಿ ಬಂದಿದಂತಾರೆ, ಆದರೆ ತುಂಬ ಕಷ್ಟ ಇರೋರಿಗೆ ತುಂಬ ಚೆನ್ನಾಗಿ ನೋಡ್ಕೊತಾರೆ, ಒಳ್ಳೇದು ಮಾಡ್ತಾರೆ, ಒಬ್ರ ನೋವನ್ನು ಸ್ಪಂದಿಸ್ತಾರೆ. ಅವ್ರ ಕೈಲಿ ಎಷ್ಟು ಸಾಧ್ಯತೆ ಇದೆ ಅಷ್ಟಾದರೂ ಮಾಡಿಕೊಡ್ತಾರೆ. ಬರಿಗೈಯಲ್ಲಿ ಕಳಿಸಲ್ಲ. ಒಂದು ಹುಷಾರಿಲ್ಲ ಅಂದರೆ ಒಂದು ಸಹಾಯ ಕೋರಿ ಬಂದಾಗ ಅವ್ರಿಗೆ ಅಂತ ಹೇಳಿ ಇದು ಮಾಡ್ತಾರೆ. ಹೇಳಬೇಕು ಅಂದರೆ ನಿಂತ ನೀರಲ್ಲ, ಹರಿಯೋ ನೀರು ಅಂತ ಹೇಳ್ಬೋದು.
ಹುಟ್ಟಿದಬ್ಬ ಒಳ್ಳೆಯದಾಗಲಿ ಅವರಿಗೆ. ತುಂಬ ಕಷ್ಟ ಅಂತ ಹೋದವ್ರಿಗೆ, ಮನೆ ಬಾಗ್ಲಿಗೆ ಬಂದವ್ರಿಗೆ, ಕಷ್ಟ ಅಂತ ಅಂದವ್ರಿಗೆಲ್ಲ ವಾಪಸ್ಸಂತೂ ಕಳಿಸಿಲ್ಲ, ಅವರ ಕೈಯಲ್ಲಾಗಿದ್ದ ಸಹಾಯ ಮಾಡಿದ್ದಾರೆ. ಮತ್ತು ಗೌರಿ ಹಬ್ಬ ಅಂದರೆ ಬಾಗಿನ ಕೊಡೋದು, ಎಲ್ಲ ಇಡೀ ಅವರ ನಮ್ಮ ಊರಿಗೆ ಪಂಚಾಯ್ತಿಗೆ ಏನು ಸೇರಿದೆಯೋ ಆ ಪಂಚಾಯ್ತಿಗೆಲ್ಲ ಮನೆಗಳಿಗೂ ಬಾಗಿನ ತಲುಪಿಸಿದ್ದಾರೆ. ಒಳ್ಳೆಯದಾಗಲಿ ಅವ್ರಿಗೆ.
ಪರ್ವೀಜ್ ಸರ್ ಅವರು ರಾಜಕೀಯಕ್ಕೆ ಬಂದು ಇಪ್ಪತ್ತು ವರ್ಷ ಆಯಿತು. ಅವಾಗಿಂದಾನು ಅವ್ರು ಜನ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪಂಚಾಯಿತಿಯಲ್ಲಿನೂ ಅವರು ಆವಾಗಿಂದನೂ ಮೆಂಬರ್ ಆಗಿದ್ದರು, ಉಪಾಧ್ಯಕ್ಷರಾಗಿದ್ದರು, ಇವಾಗ ಅಧ್ಯಕ್ಷರಾಗಿದ್ದಾರೆ. ಅವರು ಪಂಚಾಯಿತಿ ಕೆಲಸ, ಸರ್ಕಾರಿ ಸವಲತ್ತು ಜನಕ್ಕೆ ತಲುಪೋ ಮಟ್ಟಕ್ಕೆ ಅವರು ಕೆಲಸ ಕಾರ್ಯ ಮಾಡ್ತಾರೆ. ಮತ್ತು ಅಧಿಕಾರಿಗಳಿಗೆ ಮತ್ತು ಸಾಮಾನ್ಯ ಜನಕ್ಕೆ ಅವರು ಜೊತೇಲಿ ತಗೊಂಡು ಅವ್ರ ಕುಂದು ಕೊರತೆನ ಅವ್ರು ಸ್ಪಂದಿಸ್ತಾರೆ. ಮತ್ತು ಜನಗಳಿಗೆ ಒಳ್ಳೆ ಅನುಕೂಲ ಆಗಿದೆ ನಮ್ಮ ಕಗ್ಗಲೀಪುರ ಹೋಲ್ ಪಂಚಾಯಿತಿಯಲ್ಲಿ. ಮತ್ತು ಅವರು ಯಾರಿಗೂ ಕಷ್ಟ ಸುಖ ಅಂತ ಬಂದರೆ ಅವ್ರು ಯಾರಿಗೂ ವಾಪಸ್ ಕಳಿಸಲ್ಲ, ಅವ್ರ ಕೈಯಲ್ಲಿ ಕೈಯಲ್ಲಿ ಆಗೋದಷ್ಟು ಸಹಾಯ ಮಾಡ್ತಾರೆ. ಅವ್ರು ರಾಜಕೀಯದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ ನಮ್ಮ ಸರೌಂಡಿಂಗಲ್ಲಿ. ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ.
ಆ, ಈಗ ಮೊದಲಿಗೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈಗಾಗಲೇ ಅವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಎಮ್ ಎಲ್ ಎಗಿನ್ನ ಜಾಸ್ತಿ ರೀತಿಲಿ ನಮ್ಮ ಕಗ್ಗಲೀಪುರ ವ್ಯಾಪ್ತಿಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರು ಎಮ್ ಎಲ್ ಎಗೆ ನಿಂತ್ಕೊಳ್ಳಿ, ಯಾವುದೇ ಹಂತಕ್ಕೆ ಬೆಳೀಲಿ, ಅವ್ರ ಜೊತೆಲಿ ನಾವಿದ್ದು ಕೈ ಜೋಡಿಸಿ ಕೆಲಸ ಮಾಡ್ತೀವಿ. ಈಗಾಗಲೇ ನಮ್ಮ ಅದು ಹೇಳ್ದಂಗೆ ಕಗ್ಗಲೀಪುರ ಗ್ರಾಮ ಪಂಚಾಯತಿ ನಿವಾಸಿಗಳಿಗೆ ಆ, ಕಿಟ್ಟು ಆ ರೀತಿಲಿ ಸಹಕಾರ ನೀಡ್ತಾ ಇದ್ದಾರೆ. ಇನ್ನೂ ದೇವರು ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ, ಇನ್ನೂ ಜನಸೇವೆ ಮಾಡೋಕ್ಕೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹುಟ್ಟಿದಬ್ಬದ ಬಾ ಶುಭಾಶಯಗಳು. ಅವರು ದೇವರಂಥ ಮನುಷ್ಯರು. ನಮ್ಮ ಈ ಕಗ್ಲಿಪುರದಲ್ಲಿ ಎಲ್ಲ ರೀತಿ ಬಡಬಗ್ಗರಿಗೆ ತುಂಬ ಚೆನ್ನಾಗಿ ಎಲ್ಲ ರೀತಿಯ ಸಹಾಯ ಮಾಡಿದ್ದಾರೆ. ಯಾವುದೇ ಆಗಲಿ, ಎಷ್ಟೇ ಹೊತ್ತೇ ಆಗಲಿ, ಯಾರೇ ಬಂದ್ರೂ ಕೈ ಹಿಡಿದು ಮುನ್ನಡೆಸ್ತಾರೆ ಅವರು. ಆ ರೀತಿ ಮನುಷ್ಯರು.
ನಮ್ಮ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರ ಬಗ್ಗೆ ನಾವು ಹೇಳೋದಕ್ಕೆ ಪದಗಳಿಲ್ಲ. ನೀವು ನೀವೇ ಕೇಳಿದ್ರೆ ಎಮ್ ಎಲ್ ಎಗೆ ನೆಕ್ಸ್ಟು ಟ್ರೈ ಮಾಡ್ಬೋದಾ ಅಂತ. ಅವ್ರು ಇವತ್ತು ಟ್ರೈ ಮಾಡಲಿ, ನಾವೆಲ್ಲ ಜೊತೆಲಿರ್ತೀವಿ. ಅವ್ರು ಎಷ್ಟು ಎತ್ತರಕ್ಕೆ ಬೆಳೀತಾರೋ ಅವರು ಬೆಳೆದಷ್ಟು ನಮಗೆ ಅನುಕೂಲ. ಅವರು ಎಲ್ಲಿವರೆಗೂ ಬೆಳೀತಾರೋ ಅವ್ರ ಹಿಂದೆ ನಾವು ಸದಾಕಾಲ ಅವ್ರ ಜೊತೆ ಇರ್ತೀವಿ. ಆಮೇಲೆ ಬಡವರು ಬಗ್ಗರು ಅನ್ನೋದು ಅಂತ ಅವರು ಭೇದ ಭಾವ ಇಲ್ಲ. ಯಾರೇ ಬಂದರೂ ಮನೆ ಬಾಗಿಲಿಗೆ ಅವ್ರಿಗೆ ಊಟ ಕೊಡಲಿಲ್ಲ ಅಂದ್ರೂ ಒಂದು ಲೋಟ ಕಾಫಿ ಆದರೂ ಕೊಟ್ಟು ಕಳಿಸ್ತಾರೆ. ಅವರು ಅವರು ಫ್ಯಾಮಿಲಿಗೆ ದೇವ್ರು ಒಳ್ಳೇದು ಮಾಡಲಿ, ನೆಕ್ಸ್ಟ್ ಅವ್ರ ಮಗನಿಗೂ ಒಳ್ಳೆ ಫ್ಯೂಚರ್ ಬರಲಿ, ಇದು ನಮ್ಮ ಆಸೆ.
ಈಗ ಬೆಳಗ್ಗೆಯಿಂದ ಒಂದು ಹತ್ತು ಜನ ರಕ್ತದಾನವನ್ನು ಡೊನೇಟ್ ಮಾಡಿದ್ದಾರೆ. ಇನ್ನು ಮುಂದೆ ಬಂದು ಎಲ್ಲರೂ ರಕ್ತದಾನ ಕೊಡೋಕ್ಕೆ ಸಿದ್ಧರಿದ್ದಾರೆ. ಎಲ್ಲರೂ ಕೊಟ್ಟರೆ ಇದು ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಈಗ ಅವರು ಒಬ್ಬರು ಕೊಟ್ಟರೆ ಮೂರು ಜನ ಜೀವ ಉಳಿಯುತ್ತದೆ. ಹಾಗೆ ರಕ್ತದಾನ ಮಾಡಿ ಜೀವ ಉಳಿಸಿ, ಎಲ್ರಿಗೂ ಒಳ್ಳೆಯದಾಗಲಿ. ಲಯನ್ಸ್ ರಕ್ತನಿಧಿಯಿಂದ ಮತ್ತು ಲಯನ್ಸ್ ಕ್ಲಬ್ ಇದರಿಂದ ಅರೇಂಜ್ ಮಾಡಿದ್ದಾರೆ. ಅವರು ಸಾರನ್ನು ಕಾಂಟ್ಯಾಕ್ಟ್ ಮಾಡಿ ಅವರು ಒಪ್ಕೊಂಡು ಇದಕ್ಕೆಲ್ಲ ಸಹಕರಿಸಿ ಇದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಮಾಡ್ತಾಯಿದ್ದೀವಿ.
ಇವತ್ತು ಕೆ ಎಸ್ ಪರ್ವೀಜ್ ಅವರು, ನಮ್ಮ ಕಗ್ಗಲೀಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಕೆ ಆರ್ ಪರ್ವೀಜ್ ಅವರಿಗೆ ಪರ್ವೀಜ್ ಅವರದ್ದು ಬರ್ತಡೇ ಇವತ್ತು, ಜನ್ಮದಿನ. ಅದಕ್ಕೆ ಇವತ್ತು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಆ ಒಂದು ಖುಷಿಯಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಜನಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಇದು ಬೆಳಗ್ಗೆಯಿಂದ ರಕ್ತದಾನ ಮಾಡ್ತಾ ಇದ್ದಾರೆ ನಮ್ಮ ಸ್ನೇಹಿತರುಗಳೆಲ್ಲ ಬಂದು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇವ್ರು ಇದೇ ಥರನೇ ಮೊನ್ನೆ ನಮ್ಮ ಪರ್ವೀಜ್ ಅವರು ತುಂಬ ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಅಷ್ಟೇ ಅವರ ಒಂದು ಅಭಿಮಾನ, ಇದನ್ನು ಯಾವುದು ತಪ್ಪಾಗಿ ತಿಳ್ಕೊಬಾರ್ದು. ಪ್ರತಿಯೊಬ್ಬರು ಕೂಡ ಇವರ ಒಂದು ಅಭಿಮಾನವನ್ನು, ಇವರ ಒಂದು ಕಾರ್ಯ ಚೌಕರ್ಯನ ಎಲ್ಲರೂ ಆ, ಅಭಿನಂದಿಸಿ ಇವರಿಗೆ ಒಂದು ಪ್ರೋತ್ಸಾಹ ಕೊಡಬೇಕು. ಹಾಗೆಯೇ ಮೊನ್ನೆ ತಾನೇ ಗೌರಿ ಹಬ್ಬಕ್ಕೆ ಅವರು ಬಾಗಿನಗಳನ್ನು ಸುಮಾರು ಹದಿಮೂರು ಹಳ್ಳಿಗೆ ಬಾಗಿನವನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ಕೊಡ್ತಾರೆ, ಈ ವರ್ಷವೂ ಕೊಟ್ಟಿದ್ದಾರೆ. ಅವರ ಒಂದು ತಂಗಿ, ಒಂದು ಅಣ್ಣ ತಂಗಿಯ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಇವತ್ತಿನ ಒಂದು ಜನ್ಮದಿನದ ಶುಭಾಶಯಗಳನ್ನು ಎಲ್ಲ ನಮ್ಮ ಸ್ನೇಹಿತರ ಪರವಾಗಿ, ಎಲ್ಲರ ಪರವಾಗಿ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಖಂಡಿತ ಇದೆ ಸರ್, ನಮಗೂ ಆಸೆ ಇದೆ. ಇದೊಂದು ಕ್ಷೇತ್ರ ವಿಂಗಡಣೆ ಆದರೆ ನಮಗೂ ಒಂದು ಚಾನ್ಸ್ ಸಿಗುತ್ತೆ ಅಂದ್ಕೊಂಡಿದ್ದೀವಿ ನಮ್ಮ ಯಜಮಾನರಿಗೆ. ಆ, ಆಗುತ್ತೆ ಸರ್, ಖಂಡಿತ ಒಂದು ಚಾನ್ಸ್ ಇದೆ. ಆ, ಗೆಲ್ಲುವಂಥ ಒಂದು ಉತ್ಸಾಹ ತುಂಬ ಇದೆ ಸರ್. ಯಾಕೆಂದರೆ ಜನಗಳ ಅಭಿಮಾನ ಆ ಥರ ಇದೆ ಈ ಒಂದು ಕ್ಷೇತ್ರದಲ್ಲಿ.
ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ.
ಮತ್ತೊಮ್ಮೆ ಫಸ್ಟ್ I TV news ವತಿಯಿಂದ ಪರ್ವೀಸ್ ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.